ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಗಣಿತ ವಿಷಯದಲ್ಲಿ ದಶಕ ಸಹಿತ ಸಂಕಲನ ಮತ್ತು ದಶಕ ಸಹಿತ ವ್ಯವಕಲನದ ಲೆಕ್ಕಗಳನ್ನು ಹೇಗೆ ಬಿಡಿಸಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೆಯದಾಗಿ ದಶಕ ಸಹಿತ ಸಂಕಲನ. ಇಲ್ಲಿ ಬಿಡಿ ಸ್ಥಾನದಿಂದ ನಾವು ಲೆಕ್ಕಗಳನ್ನು ಕೂಡ್ತಾ ಹೋಗಬೇಕು. 9ಕ್ಕೆ 4 ಕೂಡಿ, 9ಕ್ಕೆ 4 ಕೂಡಿದಾಗ 13 ಬರುತ್ತೆ. ಇಲ್ಲಿ 13ರಲ್ಲಿ 3ನ್ನು ಬಿಡಿಯ ಸ್ಥಾನದ ಕೆಳಗೆ ಬರೆದು 1ನ್ನು 10ರ ಸ್ಥಾನಕ್ಕೆ ಕ್ಯಾರಿಯನ್ನು ಕೊಡ್ತಾ ಹೋಗಬೇಕು. ಈಗ 10ರ ಸ್ಥಾನದಲ್ಲಿ ಕ್ಯಾರಿ ಒಂದಿದೆ, 1, 8 ಮತ್ತು 5ನ್ನು ಕೂಡ್ತಾ ಹೋಗಬೇಕು. ಎಷ್ಟಾಗುತ್ತೆ? 14. ಈ 14ರಲ್ಲಿ 1ನ್ನು 100ರ ಸ್ಥಾನಕ್ಕೆ ಕ್ಯಾರಿಯನ್ನು ಕೊಡಬೇಕು, 4ನ್ನು 10ರ ಸ್ಥಾನದ ಕೆಳಗಡೆ ಬರೀರಿ. ಈಗ 100ರ ಸ್ಥಾನದಲ್ಲಿ ಕ್ಯಾರಿ ಒಂದಿದೆ ಮತ್ತು 4 ಮತ್ತು 8, 1, 4, 8 ಇಷ್ಟನ್ನು ಕೂಡಿದಾಗ ನಮಗೆ ಆನ್ಸರು 13 ಬರುತ್ತೆ. 13ರಲ್ಲಿ 3ನ್ನು ಬರೆದು 1ನ್ನು ಸಾವಿರದ ಸ್ಥಾನಕ್ಕೆ ಕ್ಯಾರಿಯನ್ನು ಕೊಡ್ತಾ ಹೋಗಬೇಕು. ನಂತರ 4, 1 ಮತ್ತು ಕ್ಯಾರಿ ಒಂದಿದೆ, ಒಟ್ಟು ಅಷ್ಟನ್ನು ಕೂಡಿದಾಗ 6 ಆಗುತ್ತೆ. ಮತ್ತೊಂದು ಲೆಕ್ಕವನ್ನು ಬಿಡಿಸ್ತಾ ಹೋಗೋಣ. ಈಗ ಬಿಡಿ ಸ್ಥಾನದಿಂದ ಲೆಕ್ಕವನ್ನು ಕೂಡಬೇಕು. 5ಕ್ಕೆ 9ನ್ನು ಕೂಡಿ, ಆನ್ಸರ್ 14 ಆಗುತ್ತೆ. 4ನ್ನು ಬಿಡಿ ಸ್ಥಾನದ ಕೆಳಗೆ ಬರೆದು 1ನ್ನು 10ರ ಸ್ಥಾನದಲ್ಲಿ ಕ್ಯಾರಿಯನ್ನು ಕೊಡ್ತಾ ಹೋಗಬೇಕು. ಈಗ 10ರ ಸ್ಥಾನದಲ್ಲಿ 8, 0 ಮತ್ತು ಕ್ಯಾರಿ ಒಂದಿದೆ. 8ಕ್ಕೆ 1ನ್ನು ಕೂಡಿದಾಗ 9 ಆಯಿತು. 9ಕ್ಕೆ 0ಯನ್ನು ಕೂಡಿದ್ರೆ 9 ಬರುತ್ತೆ. 0ಗೆ ಯಾವ ಸಂಖ್ಯೆಯನ್ನು ಕೂಡಿದ್ರೂ ಅದೇ ಸಂಖ್ಯೆ ಬರುತ್ತೆ. ಈಗ 10ರ ಸ್ಥಾನದಲ್ಲಿ ನಾವು 9ನ್ನು ಬರೆಯೋಣ. ಈಗ ಇಲ್ಲಿ ಯಾವುದೇ ರೀತಿಯಾದಂಥ ಕ್ಯಾರಿ ಬರಲಿಲ್ಲ. ನಂತರ 100ರ ಸ್ಥಾನದಲ್ಲಿ ನೋಡೋಣ. 100ರ ಸ್ಥಾನದಲ್ಲಿ 7 ಮತ್ತು 8 ಇದೆ. 7 ಮತ್ತು 8ನ್ನು ಕೂಡಿದಾಗ ನಮಗೆ 15 ಬರುತ್ತೆ. ಇಲ್ಲಿ 2 ನಂಬರ್ ಬಂತು. ಈಗ 100ರ ಕೆಳಗೆ 5ನ್ನು ಬರೆಯೋಣ. 1ನ್ನು ಸಾವಿರ ಸ್ಥಾನಕ್ಕೆ ಕ್ಯಾರಿಯನ್ನು ಕೊಡ್ತಾ ಹೋಗೋಣ. ಈಗ ಸಾವಿರ ಸ್ಥಾನದಲ್ಲಿ 4, 1 ಮತ್ತು 3 ಇದೆ. 4ಕ್ಕೆ 1ನ್ನು ಕೂಡಿದಾಗ 5 ಆಯಿತು. 5ಕ್ಕೆ 3ನ್ನು ಕೂಡಿದ್ರೆ ಆನ್ಸರ್ 8 ಬಂತು. ಹೀಗೆ ನಾವು ಕೂಡುವ ಲೆಕ್ಕವನ್ನು ಮಾಡ್ತಾ ಹೋಗಬೇಕು. ಈಗ ನಾವು ವ್ಯವಕಲನಕ್ಕೆ ಸಂಬಂಧಿಸಿದ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಇದು ಸಹ ನಾವು ಬಿಡಿ ಸ್ಥಾನದಿಂದ ನಾವು ಲೆಕ್ಕವನ್ನು ಮಾಡ್ತಾ ಹೋಗಬೇಕು. ಇಲ್ಲಿ 4ರಲ್ಲಿ 7ನ್ನು ಕಳೆಯೋದಕ್ಕೆ ಆಗೋದಿಲ್ಲ. ಆಗ ನಾವೇನು ಮಾಡಬೇಕು? 10ರ ಸ್ಥಾನ ಬೆಲೆಯಿಂದ ನಾವು ಒಂದನ್ನು ಕ್ಯಾರಿಯನ್ನು ತಗೊಳ್ಳೋಣ. ಈಗ ನಾವು 10ರ ಸ್ಥಾನದಿಂದ ಬಿಡಿ ಸ್ಥಾನಕ್ಕೆ ಒಂದು ಕ್ಯಾರಿಯನ್ನು ತಗೊಂಡಾಗ ಅದು 4ದ್ದು ಎಷ್ಟಾಗುತ್ತೆ? 14 ಆಗುತ್ತೆ. 4ಕ್ಕೆ 1ನ್ನು ಕೂಡಬಾರ್ದು. ನೀವು 4ರ ಎಡಬದಿಯಲ್ಲಿ 1ನ್ನು ಬರೀಬೇಕು, ಆಗ 14 ಆಗುತ್ತೆ. 14ರಲ್ಲಿ ಎಷ್ಟನ್ನು? 7ನ್ನು ಕಳೀರಿ. 14ರಲ್ಲಿ 7ನ್ನು ಕಳೆದಾಗ ಆನ್ಸರ್ ನಿಮಗೆ 7 ಬರುತ್ತೆ. ಅದನ್ನು ಬಿಡಿ ಸ್ಥಾನದ ಕೆಳಗಡೆ ಬರೀರಿ.
ನಂತರ ನೀವು 10ರ ಸ್ಥಾನದ ಸಂಖ್ಯೆಯನ್ನು ಕಳೀತಾ ಹೋಗೋಣ. ಇಲ್ಲಿ ಮೂರಿದ್ದಿದ್ದು ಎಷ್ಟಾಗುತ್ತೆ? ಎರಡಾಗುತ್ತೆ. ಯಾಕೆಂದರೆ ನಾವು ಬಿಡಿ ಸ್ಥಾನಕ್ಕೆ ಒಂದು ಕ್ಯಾರಿಯನ್ನು ಕೊಟ್ಟಿರೋದ್ರಿಂದ ಮೂರಿರೋದು ಎರಡಾಗುತ್ತೆ. ಎರಡರಲ್ಲಿ ಎಂಟನ್ನು ಕಳೆಯೋದಕ್ಕೆ ಆಗೋದಿಲ್ಲ. ಆಗ ನಾವೇನು ಮಾಡಬೇಕು? ಮತ್ತೆ ನೂರರ, ಅದರ ಪಕ್ಕದ ಮನೆಯದು 100, ನೂರರ ಸ್ಥಾನದಿಂದ ಒಂದನ್ನು ಕ್ಯಾರಿಯನ್ನು ತಗೊಳ್ಳೋಣ. ಆಗ ಎರಡಿದ್ದಿದ್ದು ಎಷ್ಟಾಗುತ್ತೆ? 12 ಆಗುತ್ತೆ. 12ರಲ್ಲಿ ನೀವೀಗ ಎಂಟನ್ನು ಕಳಿಬೇಕು. ಆನ್ಸರ್ 4 ಬರುತ್ತೆ. ಈಗ ನೂರರ ಸ್ಥಾನದ ಬೆಲೆಯನ್ನು ಕಳೀತಾ ಹೋಗೋಣ. ಇಲ್ಲಿ ಆರರ ಬದಲು ಐದಾಗುತ್ತೆ, ಯಾಕಂದರೆ 10ರ ಸ್ಥಾನಕ್ಕೆ ನಾವು ಒಂದು ಕ್ಯಾರಿಯನ್ನು ಕೊಟ್ಟಿರೋದ್ರಿಂದ. ಐದರಲ್ಲಿ ಒಂಬತ್ತನ್ನು ಕಳಿಬೇಕು. ಐದರಲ್ಲಿ ಒಂಬತ್ತನ್ನು ನಾವು ಕಳೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಆಗ ನಾವು ಸಾವಿರ ಸ್ಥಾನದ ಬೆಲೆಯಿಂದ ಒಂದನ್ನು ಕ್ಯಾರಿಯನ್ನು ತಗೊಳ್ಳೋಣ. ಆಗ ಐದಿದ್ದಿದ್ದು 15 ಆಗುತ್ತೆ. 15ರಲ್ಲಿ ಒಂಬತ್ತನ್ನು ಕಳೆದ್ರೆ ನಿಮಗೆ ಆನ್ಸರ್ 6 ಬರುತ್ತೆ. ಈಗ ನಾವು ಸಾವಿರದ ಸಂಖ್ಯೆಯನ್ನು ಕಳೀತಾ ಹೋಗೋಣ, ಸ್ಥಾನ ಬೆಲೆಯನ್ನು. ಇಲ್ಲಿ ಐದಿದ್ದಿದ್ದು ನಾಲ್ಕಾಯಿತು, ಯಾಕಂದರೆ ನೂರರ ಸ್ಥಾನ ಬೆಲೆಗೆ ಒಂದು ಕ್ಯಾರಿಯನ್ನು ಕೊಟ್ಟಿದ್ದೀವಿ. ಈಗ ನಾಲ್ಕರಲ್ಲಿ ನಾವು ಒಂದನ್ನು ಕಳಿಬೇಕು. ನಾಲ್ಕರಲ್ಲಿ ಒಂದನ್ನು ಕಳೆದ್ರೆ ಆನ್ಸರ್ 3 ಬರುತ್ತೆ. ಈಗ ಇದೇ ರೀತಿಯಾದಂಥ ಮತ್ತೊಂದು ಕಳೆಯೋ ಲೆಕ್ಕವನ್ನು ನೋಡ್ತಾ ಹೋಗೋಣ. ಎರಡರಲ್ಲಿ ನೀವು ಆರನ್ನು ಕಳಿಬೇಕು. ಎರಡರಲ್ಲಿ ಆರನ್ನು ಕಳೆಯೋಕ್ಕಾಗಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಓಕೆ, 10ರ ಸ್ಥಾನದ ಬೆಲೆಯಿಂದ ಬಿಡಿ ಸ್ಥಾನಕ್ಕೆ ಒಂದು ಕ್ಯಾರಿಯನ್ನು ತಗೋತೀರಿ. ಎರಡಿದ್ದಿದ್ದು 12 ಆಗುತ್ತೆ. ಆದರೆ ಇಲ್ಲಿ 10ರ ಸ್ಥಾನ ಬೆಲೆಯಲ್ಲಿ 0 ಇದೆ. ಹಾಗಾದರೆ ನೀವು ಬಿಡಿ ಸ್ಥಾನದಿಂದ 10ರ ಸ್ಥಾನದಲ್ಲಿ ಕ್ಯಾರಿಯನ್ನು ತಗೊಳ್ಳೋಕ್ಕಾಗಲ್ಲ. ಆಗ ಏನು ಮಾಡಬೇಕು? 10ರ ಸ್ಥಾನಕ್ಕೆ ಮೊದಲು ಕ್ಯಾರಿಯನ್ನು ತಗೊಳ್ಬೇಕು. ಆಗ ನೀವು ನೂರರ ಸ್ಥಾನ ಬೆಲೆಯಿಂದ ಮೊದಲಿಗೆ 10ರ ಸ್ಥಾನಕ್ಕೆ ಕ್ಯಾರಿಯನ್ನು ತಗೊಳ್ಳಿ. 0 ಇದ್ದಿದ್ದು ಎಷ್ಟಾಗುತ್ತೆ? 10 ಆಗುತ್ತೆ. 10ರ ಸ್ಥಾನದ ಬೆಲೆಯಿಂದ ನೀವು ಬಿಡಿ ಸ್ಥಾನಕ್ಕೆ ಒಂದನ್ನು ಕ್ಯಾರಿಯನ್ನು ಕೊಡಿ. ಆಗ ಹತ್ತಿದ್ದಿದ್ದು ಒಂಬತ್ತಾಗುತ್ತೆ, ಎರಡಿದ್ದಿದ್ದು 12 ಆಗುತ್ತೆ. ಈಗ 12ರಲ್ಲಿ ನೀವು ಆರನ್ನು ಕಳೀರಿ. 12ರಲ್ಲಿ ಆರನ್ನು ಕಳೆದ್ರೆ 6 ಆನ್ಸರ್ ಬರುತ್ತೆ. ಈಗ 10ರ ಸ್ಥಾನದಲ್ಲಿ 9 ಇದೆ. 9ರಲ್ಲಿ ನಾವು 4ನ್ನು ಕಳಿಬೇಕು. 9ರಲ್ಲಿ 4ನ್ನು ಕಳೆದ್ರೆ ಆನ್ಸರ್ 5. ಯಾಕಂದರೆ ಮೊದಲು ದೊಡ್ಡ ಸಂಖ್ಯೆ ಇದೆ 9, 9ರಲ್ಲಿ 4ನ್ನು ಕಳಿಬೋದು. ಈಗಾಗಲೇ ನೂರರ ಸ್ಥಾನದಿಂದ ನಾವು ಕ್ಯಾರಿನ ತಗೊಂಡಿರೋದ್ರಿಂದ ಮತ್ತೆ ಕ್ಯಾರಿನ ತಗೊಳ್ಳುವ ಅವಶ್ಯಕತೆ ಇಲ್ಲ. ಈಗ ನೂರರ ಸ್ಥಾನ ಬೆಲೆಗೆ ಹೋಗೋಣ. ನೂರರ ಸ್ಥಾನ ಬೆಲೆಯಲ್ಲಿ ಮೊದಲು 5 ಇತ್ತು, ಈಗ 4 ಆಗಿದೆ. ಯಾಕೆಂದರೆ ನಾವು ಆಗ ಈಗಾಗಲೇ 10ರ ಸ್ಥಾನಕ್ಕೆ ಅದನ್ನು ಕ್ಯಾರಿಯನ್ನು ಕೊಟ್ಟಿರೋದ್ರಿಂದ ಈಗ 4ರಲ್ಲಿ 9ನ್ನು ಕಳೆಯೋಕ್ಕಾಗಲ್ಲ. ಹಾಗಾಗಿ ಏನು ಮಾಡಬೇಕು? ಸಾವಿರದ ಸ್ಥಾನ ಬೆಲೆಯಿಂದ ಒಂದನ್ನು ಕ್ಯಾರಿಯನ್ನು ತಗೊಳ್ಳೋಣ. 4 ಇದ್ದಿದ್ದು 14 ಆಗುತ್ತೆ. 14ರಲ್ಲಿ ನಾವು 9ನ್ನು ಕಳಿಬೇಕು. 14ರಲ್ಲಿ 9ನ್ನು ಕಳೆದ್ರೆ ಆನ್ಸರ್ 6 ಬರುತ್ತೆ.
ಈಗ ನಾವು ಸಾವಿರದ ಸ್ಥಾನ ಬೆಲೆಯ ಸಂಖ್ಯೆಯನ್ನು ಕಳೀತಾ ಹೋಗೋಣ. 9 ಇದ್ದಿದ್ದು ಈಗ 8 ಆಗಿದೆ, ಏಕೆಂದರೆ ನಾವು ಈಗಾಗಲೇ 100ರ ಸ್ಥಾನ ಬೆಲೆಗೆ ನಾವು ಒಂದು ಕ್ಯಾರಿಯನ್ನು ಕೊಟ್ಟಿರೋದ್ರಿಂದ. 8ರಲ್ಲಿ 3ನ್ನು ಕಳಿಬೋದಾ? ಹೌದು, ಏಕೆಂದರೆ 8 ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆಯಿಂದ ನಾವು ಚಿಕ್ಕ ಸಂಖ್ಯೆಯನ್ನು ಕಳಿಬೋದು. 8ರಲ್ಲಿ 3 ಹೋದರೆ ಎಷ್ಟು ಉಳ್ಕೊತ್ತು? 5. ಈಗ ಮತ್ತೊಂದು ಲೆಕ್ಕವನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ 4ರಲ್ಲಿ 6ನ್ನು ಕಳಿಬೇಕು. 4 ಚಿಕ್ಕ ಸಂಖ್ಯೆ, 6 ದೊಡ್ಡ ಸಂಖ್ಯೆ. 4ರಲ್ಲಿ 6ನ್ನು ಕಳೆಯೋಕ್ಕಾಗೋದಿಲ್ಲ. ಅದಕ್ಕಾಗಿ ನಾವು 10ರ ಸ್ಥಾನದಿಂದ ಬಿಡಿ ಸ್ಥಾನಕ್ಕೆ ಒಂದು ಕ್ಯಾರಿಯನ್ನು ತೆಗೆದುಕೊಳ್ಳೋಣ. 4 ಇದ್ದಿದ್ದು ಎಷ್ಟಾಗುತ್ತೆ? 14 ಆಗುತ್ತೆ. 14ರಲ್ಲಿ ನಾವು 6ನ್ನು ಕಳೆದ್ರೆ ನಿಮಗೆ ಆನ್ಸರ್ 8 ಬರುತ್ತೆ. ನೆಕ್ಸ್ಟ್ 10ರ ಸ್ಥಾನದ ಸಂಖ್ಯೆ ಏನು ಉಳ್ಕೊಳ್ಳುತ್ತೆ? 4ರ ಬದಲು 3 ಉಳ್ಕೊಳ್ಳುತ್ತೆ. ಇಲ್ಲಿ 3ರಲ್ಲಿ 3ನ್ನು ಕಳೆಯಬಹುದು. ಆದ್ದರಿಂದ 3ರಲ್ಲಿ 3ನ್ನು ಕಳೆದರೆ ಆನ್ಸರ್ 0. ಈಗ 100ರ ಸ್ಥಾನ ಬೆಲೆಗೆ ಹೋಗೋಣ. 100ರ ಸ್ಥಾನ ಬೆಲೆಯಲ್ಲಿ ಮೊದಲಿಗೆ 3 ಇದೆ, ಕೆಳಗಡೆ 0 ಇದೆ. 3 ದೊಡ್ಡ ಸಂಖ್ಯೆ, 0 ಚಿಕ್ಕ ಸಂಖ್ಯೆ ಆಗಿರೋದ್ರಿಂದ 3ರಲ್ಲಿ 0ಯನ್ನು ಕಳೆಯೋಕ್ಕಾಗಲ್ಲ. ಆದ್ದರಿಂದ ಮೇಲ್ಗಡೆ ಇರೋ ಸಂಖ್ಯೆಯನ್ನೇ ನಾವು 3 ಅಂತ ಬರೆಯೋಣ. ಇಲ್ಲಿ ಕೆಳಗಡೆ 0 ಇರೋದ್ರಿಂದ ಯಾವುದೇ ರೀತಿಯಾದಂಥ ಕ್ಯಾರಿಯನ್ನು ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಸಾವಿರ ಸಂಖ್ಯೆಯನ್ನು ನೋಡ್ತಾ ಹೋಗೋಣ. 8 ಇದೆ, 8ರಲ್ಲಿ 6ನ್ನು ನಾವು ಕಳಿಬೋದು. ಆನ್ಸರ್ 2. ದಶಕ ಸಹಿತ ವ್ಯವಕಲನ ಮತ್ತು ದಶಕ ಸಹಿತ ಸಂಕಲನಕ್ಕೆ ಸಂಬಂಧಿಸಿದಂಥ ಒಟ್ಟು 9 ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಅವುಗಳನ್ನು ಮನೆಯಲ್ಲಿ ಹೋಮ್ವರ್ಕ್ ಬುಕ್ಕಲ್ಲಿ ಬಿಡಿಸಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು.